ಹಾಯ್ ಎಲ್ಲರಿಗೂ, welcome back to my channel. ಏನು ತಿಂತಾರೋ ಗೊತ್ತಿಲ್ಲ. ಏನು ಬೇಕು? ಏನು ತಿಂತಿದ್ದೀರಾ? ಮೋಮೋಸ್.
ಮಾಲ್ಗೆ ಹೋಗೋಣಮ್ಮ.
ಚೆನ್ನಾಗಿ ಮೆತ್ತಿ ಬಂದಿದ್ವಿ ಇಬ್ರು. ಗೋಕುಲ್ ತಿಂದಿರ್ಲಿಲ್ಲ. ಅವನಿಂದೆ ಓಡಾಡಿ ಓಡಾಡಿದ್ವಿ, ಖಾಲಿ ಆಗೋಯ್ತು ಹೊಟ್ಟೆ. ನನ್ನ ಹೊಟ್ಟೆಗಿಂತ ಅವ್ರ ಹೊಟ್ಟೆ ಎಳಿತೈತೆ, ತಿನ್ನನ್ ಬಾಯ್ ಏನಾದ್ರು ಅಂತ.
ಫೋಟೋ ತೆಗಿ. Mall entrance.
Mall entrance ಮುಗಿತಾ ಐತಿ.
Event ಎಲ್ಲ ಮುಗೀತು. ಇವಾಗ ತಾನೇ ಒರಿಯನ್ ಮಾಲ್ ಎಂಟ್ರೆನ್ಸ್ ಎಂಟ್ರಿ ಆಗಿ ಬಂದಿದ್ದೀವಿ. ಉಮಾ ಉಮಾ ಗೋಕುಲ್ ಏನು ತಗೋಬೇಕು ಯೋಚನೆ ಮಾಡ್ತಾ ಇದ್ದಾರೆ, ಇನ್ನೂ ತಗೊಂಡಿಲ್ಲ ಏನು. ನೋಡೋಣ ಏನೇನು ತಗೊಂಡ್.
Popcorn smell.
ಪಾಪ್ಕಾರ್ನ್ ಫುಲ್ಲು ಸ್ಮೆಲ್ಲು. ಏನು ತಗೊಂತಾರ ನೋಡೋಣ.
ಬಜೆಟ್ ನೈ ಭಯ್ಯ, only see, only going, no budget.
Full
మస్తు షేడ్స్ ఉన్నాయరా నీలా. అబ్బో కమల్ హాసన్.
ನೋಡಿ, ಇವತ್ತು ಭಾನುವಾರ ಆಗಿರೋದಕ್ಕೆ ಫುಲ್ ಜನ ಅಂದರೆ ಜನ. ಒರಿಯನ್ ಮಾಲ್ ಇಲ್ಲೆಲ್ಲ ಬರೀ ಬ್ಯಾಗ್ಸ್, ಒಂದೊಂದು ಕೌಂಟ್ರಿಗೆ ಒಂದೊಂದು ಹಾಕಿರ್ತಾರೆ. ನಮ್ಗೆ ಗೋಕುಲ್ ನೋಡು ನಡ್ಕೊಂಡು ಓಡ್ತಾ ಇದ್ದಾನೆ.
ಇಲ್ಲಿ ಇಲ್ಲಿ ನೋಡಿಸ್ತೀನಿ.
ಇದೆಲ್ಲ ಬ್ಯಾಗ್ ತಗಂತೆ, ಬ್ಯಾಗು
ಹ್ಞೂ ಕೊಡ್ಸು.
ತಗ, ಪ್ಯಾಂಟ್, ಬಟ್ಟೆ ಐಟಮ್.
ಆಯ್ತಾ? ಕೊಡಿಲ್ಲ, ಹೆಂಗ್ ಮಾಡಿದ್ದೆ ವಿಡಿಯೋನ? ಯಾರೋ ಎಕ್ಕ ನೋಡಿ ಹೆಂಗ್ ಕುಂತವ್ನೆ.
ಹ್ಞೂ ಮನೆ ಕಣ.
ನೋಡಿ, ನಾವು ಶಾಪಿಂಗ್ ಮಾಡೋದನ್ನ ನಾನು ವರ್ಷ ಎಲ್ಲ ಎರಡು ವರ್ಷ ಎಲ್ಲ ಮಾಡ್ಬೋದು. ಒಂದು ಸರಿ ಶಾಪಿಂಗ್ ಮಾಡಿದ್ರೆ ಅಷ್ಟು ದುಡ್ಡು ಖರ್ಚಾಗುತ್ತೆ. ನಾನು ಯಾಕೆ ನಿನ್ ಜೋಬ್ ಖಾಲಿ ಮಾಡ್ಲಿ ಬಾ? ನಿಜಾನ ಸುಳ್ಳ?
ಓ ಫುಲ್ ನೋಡು, ಜನ ಸಾಗರ ಆಗೋಗ್ಬಿಟ್ಟಾರೆ ಭಾನುವಾರ. ಫುಲ್ ಬ್ಯಾಗ್ಸೇ ಜಾಸ್ತಿ ಇದಾವೆ, ಚಪ್ಪಲ್ ಅಷ್ಟೊಂದೇನಿಲ್ಲ.
ಮಕ್ಕಳದ್ ಇನ್ನೊಂದು ಇವತ್ತು ಅದು ಮಕ್ಕಳಂದು ಆಟ ಆಡೋದೆಲ್ಲ ಐತಲ್ಲ, ಅದನ್ನ ಕರ್ ಅದನ್ನ ಕರ್ಕೊಂಬಂದು ಇಲ್ಲಿ ಜಾಸ್ತಿ ಜನ.
ಇವತ್ತು ಆವಾಗ ಒಂದು ತಿಂಗಳಿದ್ದ ಐತೆ. ಇದೆ ಚಹೇಶ್.
ನೋ, ಸುಮ್ಮನೆ
ಇದೆಲ್ಲ lift, glass lift.
glass glass ಅಲ್ಲಲ್ಲಿ
PUBG ಥರ ಆಡ್ತಾ ಇದಾರೆ ನೋಡು.
ಬರೀ ಜನನ ತೋರಿಸ್ಬೇಡ.
ಲೇಸಿ
ನಮ್ದಕ್ಕೆ ಪೈಸೆ ಇಲ್ಲ ಭಯ್ಯ.
ಬಳೆ ಹಾಕೊಂಬಂದಿಲ್ಲ ಅಂತ ಬ್ರಾಸ್ಲೆಟ್ ಕೊಟ್ರೆ ಉದ್ರು ಉದ್ರು ಹೋಯ್ತದೆ ಸ್ವೈ ಅಂತ.
ಅಂತ ಫಸ್ಟ್ ಫ್ಲೋರ್ಗೆ ಬಂದ್ವಾ ಸುಯ್ ಅಂತ.
ಇಲ್ಲಿ ಕೊಡಿಲ್ಲ, ನೀನು ಏನೇನು ಓದ್ತತಿ
ಏಯ್ ಯಾಕೆ
ಹೇಳ್ಬೇಕು ತಾನೇ ಬಂತು ಅಂತ
ಇಲ್ಲಿ ಮಾಡ್ತಾರ ಅಮ್ಮ? ಇಲ್ಲ
ಹೇಳ್ಬೇಕು ತಾನೇ ನೀನು. ಇವ್ರಿಬ್ರು ಸೇರ್ಕೊಂಡು ನಾನು ಏನೋ ಮಾಡಂಗ ಅವ್ರೆ. ಸ್ವೈ ಸ್ವೈ ಅಂತ ಬೈ
ನಮ್ ಗೋಕುಲ್ ನೋಡು,
ಗೋಕು ಸ್ವೈ ಸ್ವೈ.
ಬಿಟ್ಟಕ್ಕಾಗ್ತಾ ಇಲ್ವೇನಪ್ಪ? ಅಲ್ಲಿ ಕೆಳಗೆ ನೋಡೋದು ಸರಿ, ಕಣ್ ತಿರ್ಗ್ದಂಗ ಆಗ್ತೈತೆ.
ಹಾ, ಒಂದ್ ಐವತ್ತು ಸರಿ ಓಡಾಡಿದ್ರು ಕಣ್ತಿರುತ್ತಂಗ ಆಯ್ತದೆ. ಬರೀ ನಾಟಕದವ್ರೆ.
ಮುನ್ನ
ಅಪ್ಪ ಮಗ ಸೇರಿ ಇವಾಗ ಬೇಕಂತಾರೆ ಬೀಳ್ಸಾಕೋರು ನನ್ಗೆ.
ಮೇಲೆ ಇದು
ಬಲ್ಲೆ ಕಳ್ರು
ಉಮಾ ಇಲ್ಲಿ ನೋಡ, ಕೆಳಗೆ ನೋಡು,
ಕಳ್ಬಿಡ್ಲಾ?
ಹೆಂಗ ಲಿಫ್ಟ್ ಹಾಕ್ಸ್ಬೇಕು ಇದು.
ಏನೋ ಹೊರಗಡೆ ಕರ್ಕೊಂಡು ಹೋಗ್ತಾರೆ ಅಂದ್ರೆ ನಾನು ಊರಿಗೆ ಹೋಗ್ಬೇಕು ಹೇಳಿ ನಾವು ಜಾತ್ರೆಗೆ. ಅದಕ್ಕೆ ಏನಂಗ್ ಕೊಡಿಸ್ತಾರೆ ಅಂದ್ರೆ ಇಲ್ಲಿ ಹಿಂಗೆ ಸುಮ್ಮನೆ ಕರ್ಕೊಂಡೋಗಿ ಓಡಾಡ್ಸ್ಕೊಂಡು ಮನೆ ಕರ್ಕೊಂಡು ಹೋಗ್ಬಿಡೋದು, ಇನ್ನೇನು ಕೊಡ್ಸಲ್ಲ ಅಲ್ವಾ?
ಕೊಡಸ್ತೀನಿ ಬಾರ ತಿಂಡಿ.
ತಿಂಡಿ ತಗೊಂಡು ನಾನೇನ್ ಮಾಡ್ಲಿ? ತಿಂಡಿ ಕೊಡಿಸ್ತಾರಂತೆ, ತಿಂಡಿ ತಗೊಂಡು ನಾನೇನ್ ಮಾಡ್ಲಿ?
ಅಲ್ಲಿ ಮ್ಯಾಗಡೆ ಎಲ್ಲ ಫುಲ್ ಬರೇ ಇದೆ.
ಮಸಾಲೆ ಘಾಟು ಘಮ ಘಮ ಆತೈತೆ ಘಾಟು. ಬೇಡಪ್ಪ.
ಬಾಟಲ್ ತಗೊಂಬನ, ಕೋಲ್ಡ್ ಬಾಟಲ್.
ಇಲ್ಲ
ಇಲ್ಲೋಡ ಇಲ್ಲೋಡ,
ಲಚ್ಚು ಅಂತ ತೀಟ್ಗೆ ಮಾಡ್ತಾನ ಗೋಕುಲ.
ಒಳ್ಳೆ
ನಂದ್ರಾಗಿದೆ ಬಿಡು, ತೆಗ್ದಿದ್ದೀನಿ.
ಬರಪ್ಪ.
ಮತ್ತೆ ಮಕ್ಳು ತೀಟೆ ಮಾಡ್ಲಾರ್ದು ಏನ್ ಮಾಡ್ತೀಯ? ಹಂಗೆ ಮಕ್ಕ ನೋಡು.
ಹೇಯ್
ಅಮ್ಮ ಕಂಪ್ಯೂಟರ್ದು ಬಾ ಮಗ್ನೆ,
ನಮ್ ತರ ಗಾಡಿ ಅಲ್ಲ ಬಾ, ನಮ್ ತರ ಗಾಡಿನೇ
ಬಾ ಮಗ್ನೆ.
ಅದು.
ಬೇಡ, ಅದು ನಮ್ ತರದೆಲ್ಲ ಹತ್ತಿಸ್ಕೊಂಡು ಹೋಗಲ್ಲಮ್ಮ.
ಮೆಟ್ಲು ಹಂಗದ. ಹ್ಮ್
ಗೋಕು ಅವನ್ಗೆ ಆ ಗಾಡಿಲಿ ಹತ್ಬೇಕು ಅಂತ ಅವರಪ್ಪ ಹತ್ತಿಸ್ತಾ ಇಲ್ಲ.
ಟ್ರೈನ್ ಟ್ರೈನ್ ಬರ್ತಾ ಇದೆ ನೋಡು, ಟ್ರೈನ್. ಗಂಟೆ ಆರ್ ಎಮ್.
ಹಾ ಚೋಟಿ.
ಇವಾಗ ತಾನೇ ಮನೆ ಹೊರಗೆ ಬಂದ್ಬಿಟ್ಟು ಮನೆಗೆ ಹೋಗ್ತಾ ಇದೀವಿ. ಗೋಕುಲ್ಗೆ ಟ್ರೈನಲ್ಲಿ ಕೂಡ್ಸಿಲ್ಲ ಅಂತ ಅವರಪ್ಪ ಅಳ್ತಾ ಇದ್ದಾನೆ. ಪಾಪ ಹೇಳಮ್ಮ, ಟ್ರೈನಲ್ಲಿ ಕೂಡ್ಸಿಲ್ವಾ? ಹ್ಮ್ ಯಾಕಂತೆ? ಹೌದಾ? ಹ್ಮ್ ನಾವು ರಿಯಲ್ ಟ್ರೈನಿಗೆ ಹೋಗೋಣ ಬಿಡು. ಆ ಜಾತ್ರೆಗೆ ಹೋಗ್ತೀವಲ್ಲ, ನಿಜವಾಗಿರೋ ಟ್ರೈನ್ಗೆ ಹೋಗೋಣ. ಇದು ಸುಮ್ ಸುಮ್ನೆ ಉತ್ತುತ್ತೆ ಟ್ರೈನು. ಆ ಆ ಅಬ್ದೂಟನ ನಡಿ, ಇವಾಗ ಹುಲ್ಗಿಗೆ ಹೋಗ್ತೀವಲ್ಲ, ಅಬ್ದೂಟ ಉಣುವಂತೆ. ಬೆಂಗ್ಳೂರಾಗ ನೋಡಪ್ಪ, ಈ ಊರು ಬೆಂಗಳೂರು, ನಮ್ಮೂರು. ಆ
ಹಾ
ನಮ್ಮೂರು ಬಿಟ್ಟು ಬಂದೂರು ಇವಾಗ ಸದ್ಯಕ್ಕೆ.
నేను చచ్చిపోతా, నన్ను ఎలాగో చంపేస్తారు.
ಭಾನುವಾರ ಕೂಡ ಇಷ್ಟೊಂದು ರಶ್ ಐತಲ್ಲ.
ಇನ್ನ ಬರೋ ಇವಾಗ ಅಲ್ಲ, ಅವಾಗ ಸ್ಟಾರ್ಟಿಂಗ್ ಟೈಮ್ ಫುಲ್ ಜಾಮ್ ಇರುತ್ತೆ.
ಇದು ಯಾವ turning? S R S turning, S R S turning. ಹಾ ಅದೇ ಹೇಳು, ನಮಗೂ ಗೊತ್ತು. ನಾವು S S L C pass ಆಗಿದ್ದೀವಿ ಫ್ರೆಂಡ್ಸ್. ನಾವು ಇವಾಗ ಬರ್ತಾ ಇದ್ವಿ, ಒಂದು ಗಾಡಿ ಅಲ್ಲಿ ಮುಂದೆ ಹೋಗ್ತಾ ಇದ್ನಲ್ಲ, ಆ ಗಾಡಿನೂ ಮತ್ತೆ ಒಂದು ಕಾರುನು ಡಿಕ್ಕಿ ಹೊಡೆದಿತ್ತು. ಅದಕ್ಕೆ ನೀವೇನು ನಾವೇನು ಮಾಡೋಣ ಅಂದರೆ ಸ್ವಲ್ಪ ನಿಧಾನಕ್ಕೆ ಓಡಿಸ್ಬೇಕಷ್ಟೇ, ಏನು ಮಾಡೋಕ್ಕಾಗಲ್ಲ. ನೋಡ, ಆದ್ರೆ ಎಷ್ಟು ಫಾಸ್ಟಾಗಿ ಹೋಗ್ತಾನೆ. ರೊಕ್ಕ ಜಾಸ್ತಿ ಆಗವ್ ರೊಕ್ಕ.
ಹಿಂಗಲ್ಲ.
ಒಂದಾನೊಂದು ಕಾಲದಾಗೆ. ಹಾ ಹಿಂಗಲ್ವಾ? ಏನೋ ಹೇಳೋಣ ಅಂತ ಬಂದೆ, ಪಡಕ್ ಅಂತ ಮರ್ತೋಯ್ತು. ವಯಸ್ಸಾಗೋಯ್ತು ಫ್ರೆಂಡ್ಸ್, ಮರುವಿನ ಶಕ್ತಿ ಹೋಯ್ತು, ಮರುವಿನ ಶಕ್ತಿ ಹೋಯ್ತಲ್ಲ, ಮರುವಿನ ಶಕ್ತಿ ಬಂತು.
ಆ, ಇನ್ನ ಇನ್ನ ಎಷ್ಟು ವಿಡಿಯೋ ಮಾಡಿದೆ ಅಮ್ಮ ಅಂದಾಜು, ಅವಾಗೆ ಹೋಯ್ತಾ ಮರುದ್ ಶಕ್ತಿ.
ಮರು ಬರೋದಕ್ಕೂ ವಯಸ್ಸಿಗೂ ಏನ್ ಸಂಬಂಧ? ಆಹಾ, ತಲೆಗೆ ಬಿಳೆ ಕೂದಲು ಬರ್ತದೆ, ಸಂಬಂಧ ಇಲ್ಲ. ಹುಟ್ಟದ ಕೂಸಿಗೂ ಬರ್ತವೆ, ಹಂಗೆ ಮರುವು ಅಷ್ಟೇ. ಈಗ ಎಲ್ಲರಿಗೂ ಬರ್ತದೆ. ನನಗೆ ಸ್ವಲ್ಪ ಜಾಸ್ತಿನೇ ಬಂದೈತೆ, ಜಾಸ್ತಿ ಮರ್ತೈತೀನಿ.
ಇವತ್ತು ಮಾತ್ರ ಮನು ಮಾತ್ರ ಸಕ್ಕತ್ತಾಗಿ ನೋಡ್ಕೊಂಡು ಗೋಕುಲ ಜೊತೆ ಹಬ್ಬದ ಊಟ ಕಣೆ ಇದು, ಹೋಟ್ಲು.
ಹೋಗೋಣ. ಹೋಟ್ಲಾ? ಮದ್ವೆ ಊಟಕ್ಕೆ ಹೋಗೋಣ ಬಾ ಅನ್ನಂಗಾಯ್ತು. ಹಂಗೆ ನುಗ್ಗಿ ಹೋಗಿ ಉಂಡು ಬಂದ್ಬಿಡೋಣ ನೋಡಿ ಅಂತ.
ಹಲೋ, ಹಾ ಎಲ್ಲಿದ್ಯಾ?
ಹುಲ್ಗಿ ಜಾತ್ರೆಗೆ ಹೋಯ್ತೀವಲ್ಲ, ಅವಾಗ ಕೊಡಿಸ್ತೀನಿ ಬಾ ಮಗ್ನೆ. ಇಲ್ಲೇ ಕೊಡಿಸ್ಬೇಕಾ? ಪೈಸಾ ನೈ ತುಮಾರ ಅಬ್ಬ ಕಾ ಪೈಸಾ, ತುಮಾರ ಅಮ್ಮಿ ಕಾ ಪೈಸಾ ನೈ.
ಈ
ಕಚ್ಚಡಗಳು ಇಕ್ತಾವಲ್ಲ. ನಾನು ಹಿಂದಿ ಯಾರಾರ ಕೇಳಿದ್ರೆ, ನಾನು ತೆಲುಗು ಕೇಳಿದ್ರೆ ಓಡಿಸ್ಕೊಂಬಂದು ಹೊಡಿತಾರೆ. ಬರಲ್ಲ. ತೋಡ ತೋಡ ಆತಾ ಹೈ. ಇನ್ನು ವಿಶೇಷ ಮತ್ತೆ ಪೂಜೆ ಮಾಡ್ತಾರೆ ಇವತ್ತು. ಯಾವಾಗ ಮಾಡಿದ್ರು? ಫಸ್ಟ್ ನಾವು ಟಾಟಾ ಏಸಿ ತಗೊಂಡಾಗ ಇಲ್ಲೇ ಪೂಜೆ ಮಾಡಿಸಿದ್ದು. ಇವಾಗ ಕಟ್ತಾ ಇದ್ರು. ಇವಾಗ ಯಾವಾಗಲೇ ಇವಾಗ ಪೂಜೆ ಮಾಡೋರು. ಯಾವಾಗ ಬರ್ಬೇಕು ಯಾವಾಗ. ಖುಷಿ ಆಯ್ತು ದೇವಸ್ಥಾನ ನೋಡಿ. ಅಲ್ಲಪ್ಪ, ಏನ್ ಒಳ್ಳೆ ಬಸ್ರಿ ಹೆಂಗಸಿರ್ತಾರ. ಕಾಯಿ ಒಬ್ಬಟ್ಟು ಬೇಕು, ಹಬ್ಬದ ಊಟ ಬೇಕು. ಆ
ನಾವು ಯಾವ ಬಾಯಾಗಂತ ಕ್ಲೋಸೇ ಮಾಡ್ಬಿಟ್ಟಾರೆ ಅದು ಯಾವ ಬಾಯಾಗಂತ ಕ್ಲೋಸೇ ಮಾಡಿಬಿಟ್ಟಾರೆ ಕಾಯಿ.
ಹಾ ಅಲ್ಲ, ಈಗ ಗೋಬಿ ತಿನ್ನಕ್ ಬಂದಿದೀವಿ. ಯಜಮಾನ್ರು ತಿನ್ಬಾರ್ದು ಅಲ್ಲ, ನಾನು ತಿನ್ಬಾರ್ದು, ಹಂಗಾಗಿ ಯಜಮಾನ್ರು ಬೇಡ ತಿನ್ಬಾರ್ದು, ದಪ್ಪ ಆಗ್ತೀಯ ಅಂದ್ರು. ಒಂದು ಪ್ಲೇಟ್ ತಾನೆ, ಒಂದೇ ಪ್ಲೇಟು ತಿಂದ್ರೆ ಏನಾಗಲ್ಲ, ಅದಕ್ಕೆ ಬಂದಿದ್ದೀವಿ.
ಐತಲ್ಲ
ಇಲ್ಲ ಖಾಲಿ ಆಗೈತಂತ ಯಾಮರ್ಸಿದ್ರು ಅವ್ರು, ಐತೆ ಬರ್ರಿ ಅಂದರು. ಈಗ ಸುಮ್ಮನೆ ಕೊಡ್ಸಕ್ಕೆ ಕರ್ಕೊಂಡು ಹೋಗ್ತಾರೆ. ಇಲ್ಲಿ ಸೂಪರಾಗಿರುತ್ತೆ, ತುಂಬ ಇಷ್ಟ ನನಗೆ. ಬಗಲ್ಗುಂಟೆ ಹತ್ರ ಸಖತ್ತಾಗಿ ಮಾಡ್ತಾರೆ. ಗೋಬಿ ಬಂತು, ತಾಂಬೋಗು ಕೋಲ್ಡ್ ನೀರು.
ಹಾಫ್ ಲೀಟ್ರ್ ನೀರು. ಇನ್ನೇನು ಬೇಕಾಗಿಲ್ಲ ಊಟ ಮನೆಗೆ, ಇದೇ ಆಯ್ತು. ಬನ್ನಿ ಫ್ರೆಂಡ್ಸ್, ಎಲ್ಲರೂ ತಿನ್ನೋಣ.
ಇನ್ನೇನು ಮನೆಗೆ ಹೋಗೋದ ಕತ್ಲಾಗೋಯ್ತು. ಟೈಮ್ ಎಷ್ಟು ಗೊತ್ತಾ? ಹತ್ತು ಗಂಟೆ ಒಂಬತ್ತು ನಲ್ವತ್ತು ನಲ್ವತ್ತೈದು. ನಾನು ತಿಂದು ಮನೆಗೆ ಹೋಗೋದು ಹತ್ತುವರೆ, ಹತ್ತು ಕಾಲಾಗುತ್ತೆ. ಮನೆಗೆ ಹೋಗಿ ವಿಡಿಯೋ ಸ್ಟಾರ್ಟ್ ಮಾಡ್ತೀನಿ. ಇಷ್ಟ ತನಕ ಎಷ್ಟೆಲ್ಲ ಆಡಿದೆ. ಹಾಂ, ರಾತ್ರಿ ಹತ್ತುವರೆ ಆಗೈತೆ. ನಿನ್ನ ಗಲಾಟೆ ನೋಡಿ ಎಷ್ಟೈತೆ ನಮ್ಮ ಮನೆಗೆ. ಹಂಗೆ ಎಳ್ಕೊಂಡು ಹೋಗ್ತಾರೆ ಅಮ್ಮಂದು ಕಸದ ಥರ. ಊರಿಗೆ ಕೂಡ ತಗೊಂಡೋಗ್ಬೇಕು ಅದೆಲ್ಲ. ಅಪ್ಪ ಎತ್ಕೊಳಪ್ಪ ಅದನ್ನು, ಎತ್ಕೊ ಬಂಗಾರ. ಅಮ್ಮ ಪಾಪ ತಾನೆ, ಅಮ್ಮ ಪಾಪ ತಾನೆ, ಎತ್ಕೊಂಡೋಗು.
ಲೈಟ್ ಹಾಕಮ್ಮ.
ಹಾಯ್. ಅಂತೂ ಇಂತೂ ಬಂದ್ವಿ ಮನೆಗೆ. ಅಕ್ಕವರು ಟಿ ವಿ ನೋಡ್ತವ್ರೆ ಫುಲ್ಲು ಡೀಪಾಗಿ. ಫ್ಯಾನ್ ಹಾಕೊಂಡಿಲ್ಲಲ್ಲವ? ಹಾಂ,
ಸೊಳ್ಳೆ ಸೊಳ್ಳೆ ತಗಲಾಕಕ್ಕ.
ಬರ್ಲಿ ಬಿಡು, ಒಂದು ನಾಲ್ಕು ತಿಂದು ಕುಡ್ದೋಗ್ಲಿ ರಕ್ತನ. ಮತ್ತು ನಾವು ಮಾತ್ರ ಚೆಂದ ಚೆನ್ನಾಗಿರೋ ತಿನ್ಬೇಕು, ಅವು ಹೊಟ್ಟೆ ಊಟ ಬೇಡವೆ. ಮನೆಗೆ ಬಂದ್ವಿ ಫ್ರೆಂಡ್ಸ್, ಇವಾಗ ತಾನೇ ಬಂದು ಮೊದಲು ಫಸ್ಟ್ ಮಾಡಿ ಕೆಲಸನೇ ಮಖ ತೊಳೆದಿದ್ದು.
ಕರೆಂಟ್ ಬೇರೆ ಹೋಯ್ತು ತಗೊಂಡು.
ಏನು ನಾಟಕ ಮಾಡ್ತೀಯಪ್ಪ ಸ್ವಾಮಿ ನಮ್ಮ ಅಪ್ಪ ತಂದೆ.
ಅಯ್ಯವ್ವ ದೇವ್ರೆ.
ಎಲ್ಲಿಗೆ ಹೋದ್ರೂ ಮಖ ತೊಳೆದ್ರೂ ಆ ಥರ ಪ್ರಶಾಂತವಾಗಿರುತ್ತೆ ಅಪ್ಪ. ಇವಾಗ ಮನೇಲಿ ಇದ್ದು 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 ಇವತ್ತು ಹೊರಗಡೆ ಹೋಗಿದ್ದಕ್ಕೆ ಗಾಳಿಗೂ ಟೂ ವೀಲರ್ಗೆ ಹೋಗಿದ್ದಲ್ಲ, ತಲೆ ಗಿರ್ರಂತು ಅಲ್ಲಿ ಸೌಂಡ್ಗೂ ಅದಕ್ಕೂ ಇದಕ್ಕೂ. ಊಟ ಮಾಡಲ್ವಾ?
ಮಾಡ್ತೀನಿ.
ಊಟ ಮಾಡಲ್ಲ ಅನ್ನ ನೋಡಿ ಫ್ರೆಂಡ್ಸ್, ಇವಾಗ ಮಾಡ್ತಾನಂತೆ. ಅನ್ನ ವೇಸ್ಟ್ ಆಗುತ್ತೆ ಅಂತ ಮಾಡ್ತೀಯಲ್ಲಪ್ಪ, ಅಲ್ವಾ? ಅಲ್ವೇ? ಹಾಂ
ಹೊಟ್ಟೆ ಹಸಿತೈತೆ,
ಹಾಂ ಏನಾಗ್ತೈತೆ
ಹೊಟ್ಟೆ ಹಸಿತೈತೆ.
ಫ್ರೆಂಡ್ಸ್? ಇಲ್ಲಿಗೆ ವಿಡಿಯೋ ಎಂಡ್ ಮಾಡ್ತೀನಿ. ದಯವಿಟ್ಟು ಯಾರೆಲ್ಲ ನೋಡ್ತಿದ್ದೀರ ಲೈಕ್ ಮಾಡಿ, ಶೇರ್ ಮಾಡಿ, ಸಬ್ಸ್ಕ್ರೈಬ್ ಮಾಡಿ. ಮನೆ ಕರ್ಕೊಂಬಂದರೆ ಇದೇ ತೀಟೆ. ಈ ವಿಡಿಯೋ ನಿಮಗೆ ಸ್ವಲ್ಪ ಏನಾದರೂ ಇಷ್ಟ ಆಗಿದರೆ ಲೈಕ್ ಮಾಡಿ, ಶೇರ್ ಮಾಡಿ, ಸಬ್ಸ್ಕ್ರೈಬ್ ಮಾಡಿ. ನನ್ನ ಚಾನಲ್ನ ಡೈಲಿ ವಾಚ್ ಮಾಡಿ, ಸಪೋರ್ಟ್ ಮಾಡಿ ಫ್ರೆಂಡ್ಸ್. ಬಾಯ್ ಬಾಯ್.